ಹ್ಞೂ, ನನ್ನ ತಲಸ ರೆಡಿ ಮಾಡಿ ಇಕ್ಕೊಂಬಿಟ್ಟಿದ್ದೀನಮ್ಮ ಚೈತನ್ಯ.
ಲೇ, ಆ ಕಳ್ಸಿ ಜವಾಬ್ದಾರಿ ನಿಂದು. ಆ ಮದುವೆ ಮುಗಿಯೋ ಗಂಟ ಕಳ್ಸಿ ಜವಾಬ್ದಾರಿ ನಿಂದು. ಸ್ವಾತ್ರತೆ ನೀನು ಎತ್ಕೊಂಡು ತಿರ್ಗ್ಬೇಕು ಅದನ್ನ.
ಹೌದೇನು?
ಅದಕ್ಕೆ ಅಲ್ಲ ಎಲ್ಲ ನಿನ್ನ ಕೈಲೇ ಜೋಡಿಸಿದ್ವು. ಸ್ವಾತ್ರತೆ ಅದರೊಳಗೆ ಎತ್ಕೊಬೇಕು ಕಳ್ಸನ.
ಹ್ಞೂ, ಆತು ಬಿಡು.
ಪೂಜೆ ಮಾಡ್ದೆ ನಮ್ಮ ಚೈತನ್ಯ?
ಹ್ಞೂ ಅಜ್ಜಿ, ಮಾಡಿದೆ. ಹೋಗತ್ತ, ಈ ವಾಸಮಾನಿಗಳು ಕಟ್ಟೋದು ಸಾಕು, ಈ ಬಾದಿಗಳು ಸಾಕು. ಅಯ್ಯ, ಹೋಯ್ತು ಮಿಕ್ಸಿ.
ಲೇ, ಯಾಕೆ?
ಅಲ್ಲ, ಎಲ್ಲನ ಒಂದು ಮಡ್ಕಾಗ ಒಂದು ಒಳಕಲ್ಲು ಹಾಕಿದಿದ್ರೆ ಇವತ್ತು ಒಂದಷ್ಟು ಶಾಸ್ತ್ರಕ್ಕನ ಅರಿಶಿನ ಕುಟ್ಕೊಂಬತ್ತಾಗಿತ್ತಾ? ಹಾ, ಹೋಯ್ತು ಹೋಗಿ ಮಿಕ್ಸಿ, ಬಿಲ್ಯಾಡಿಗಳೆಲ್ಲ ಎಗ್ರೋದ್ವು.
ಅಲ್ಲ, ನಾನು ಹೇಳಿಲ್ಲ ದೊಗ್ಗಡ ಬಗ್ಗಡ ಕುಟ್ಬಿಟ್ಟು ಹಾಕೆ ಮಿಕ್ಸಿಕ ಅಂತ? ನೀನು ಹಂಗಂಗೆ ತಕೊಂಡಾಗ ಹಾಕಿದ್ರೆ ಆ ಬಿಲೇಡಿಗಳೆಲ್ಲ ಇತ್ತವ ಮಾತ್ರ ಇವಳ್ಕ.
ಅಯ್ಯೋ, ನೀವೇನೋ ಹೇಳೋದು ಹೇಳ್ತೀರ. ಇವಳು ಸರಸ್ವತಿ ಕಳಶ ರೆಡಿ ಮಾಡ್ಕೊಂಡ?
ಹ್ಞೂ, ಮಾರಿ ಮಾರಿನೇ.
ಅತ್ತ ಗಂಡೋರು ಎಷ್ಟೊತ್ತಿಗೆ ಬರ್ತಾರಂತೆ?
ನನಗೆ ತಿಳಿದಮ್ಮ ಎಷ್ಟೊತ್ತಿಗೆ ಬರ್ತಾರ.
ಲೇ ಯಾವಳವಳ, ಇವತ್ತನ ಎದ್ದೇಳ್ತೀಯ ಇಲ್ಲ ಎಗ್ಗಿಸಿ ಒದ್ದಿಲೆ? ಹಾ, ಅಲ್ಲೇನೋ ಹೋಗಿ ಕೆಲಸ ನೋಡೋಗೆ.
ರಘು ಏನಾರು ಫೋನ್ ಮಾಡಿದ್ನೇನಮ್ಮ?
ಅಯ್ಯ, ನಂತೆ ಮಾತನ್ ದುಂದರಮ್ಮ ನಿನ್ ತತ್ತನವರು. ಓ, ಮಾಡ್ದಿದೆ ಅತ್ತೆ ಒಂದು ತತ.
ಅದ್ಯಾಕಮ್ಮ ಮೆಹಂದಿ ಸರಿಯಾಗಿ ಅಂಟಿಲ್ಲ?
ಹ್ಞೂ ಅಜ್ಜಿ, ಯಾಕೋ ಅಂತ ಇಲ್ಲ.
ಹ್ಞೂ, ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ.
ಅಜ್ಜಿ.
ಅದ್ಯಾಕ, ಏನಾಯ್ತು?
ಅಜ್ಜಿ, ನಂಗೆ ದಿಗ್ಲಾಯ್ತಾಯ್ತು ಅಜ್ಜಿ.
ಈಗ?
ಹೊಸ ಜಾಗ ಹೆಂಗಿರ್ತಾರೋ ಏನೋ ಜನ ಅಂತ.
ಓ ಹಂಗ, ಅದು ಮಾಮೂಲಿನೇ ಅಮ್ಮ. ಏನು ಮಾಡ್ತೀಯಮ್ಮ, ಹೆಣ್ಮಕ್ಳಾಗಿ ಹುಟ್ಟಿದ ಮೇಲೆ ಹೊಸ ಜಾಗಕ್ಕೆ ಹೋಗಬೇಕು, ಹೊಸ ಜನ ಜೊತೆಗೆ ಒಂದು ಕಣೆ ಬೇಕು, ಏನೂ ಮಾಡೋಕ್ಕಾಗಲ್ಲ. ನಮ್ಮ ನಮ್ಮ ಹಣೆ ಬರ, ಏನು ಮಾಡೋಕ್ಕಾಗ್ತದೆ? ಆ ಭಗವಂತನವನೇ ಬಿಡಮ್ಮ, ಭಗವಂತನ ಮೇಲೆ ಭಾರ ಹಾಕು.
ಅಯ್ಯೋ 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 ಅಯ್ಯೋ, ನಾನು ಆಸೆ ಪಟ್ಟು ಈ ಸೀರೆ ಇಟ್ಕೊಂಡಿದ್ರೆ ಇವಳು ಉಟ್ಕೊಂಡವಳಲ್ಲ. ಲೇ ಯಾವಳ ಅವಳು? ಯಾವಳ ಚೈತನ್ಯ? ಅದು ನಂದಲ್ಲ ಸೀರೆ, ನೀನಂತ ಉಟ್ಕೊಂಡಿರೋದು?
ಹೇಯ್, ಬಾಯಿ ಮುಚ್ಕೊಂಡಿರ್ಬೇಕು. ಉಟ್ಕೊಂಡು ಹಂಗೆ ಬಿಚ್ಚಾಕ್ತಾಳೆ, ಬೇಕಾದ್ರೆ ಉಟ್ಕೊಂಡಿಯ ಬಿಡು. ಅದೇನೋ ಲಂಗಗಳು ತಂದಿದ್ದೀರಲ್ಲ, ನಿಂಕ ಕಾರುಣ್ಯಕ್ಕೆಲ್ಲ ಅವಕ್ಕ ನೀನು ಅವಳ್ಕಂತ ತಂದಿರೋದು ಈ ಸೀರೆ.
ಅವಳಕಂತ ತಂದಿದ್ರಿ ಸರಿನೇ? ಹಾ, ಅವಳೇ ಉಟ್ಕೊಂಡಿರೋ ಸೀರೆ ಇದು ನಂಗೆ ಬೇಕು.
ಲೇ, ನೀನು ಬೋರ್ಡ್ ತಲಕ ಸೀರೆ ಚೆನ್ನಾಗಿರಲ್ಲ, ಅದ್ಯಾವುದೋ ಡ್ರೆಸ್ ಅದಲ್ಲ, ಅದನ್ನೇ ಇಳಕ್ಕೆ ಹೋಗು.
ಯಾಕೆ ನನ್ನ ಸೀರೆ ಎತ್ಕೊಂಡಿರೋದು ನೀನು? ಬರ್ತೀನಿರಲ್ಲ, ಯಾವಳ ಬರ್ತೀನಿರ. ಯಾವಾಗ ನೋಡು ಮನೆಗೆ ಯಾವ್ದನ ಒಂದೊಂದು ಕೀತ್ರ ತೆಗಿತಾ ಇರ್ತಾಳೆ ಇವಳು. ಬೋಡಿ ಬೋಡಿ ಏನು ಕಮ್ಮಿ ಆದ ಬೋಡಿ ಅಲ್ಲ ಇವಳು. ಬರ್ತೀನಿರು, ಎಲ್ಲ ನೀ ಎತ್ಕೊಂಡೋಗ್ಬಿಡ ಒಡವೆ ತವನಿಂದ ಎಲ್ಲನೂ. ನಾನೆಲ್ಲ ಭಿಕ್ಷೆ ಬೇಡ ಕೊಡ್ತೀನಿ. ಲೇ ಕೊಡ್ತೀನಿ ಹೋಗೆ, ಕೊಡ್ತೀನಿ ಹೋಗು. ನೀನೇ ಉಟ್ಕೊಂಡಿಯ, ನನ್ನ ಸೀರೆಗಳೆಲ್ಲ ನಿಂಗೆ ಕೊಡ್ತೀನಿ ಹೋಗು. ಚೆನ್ನಾಗಿತ್ತಲ್ಲ ಅದಕ್ಕೆ ಇವಾಗ ಹಂಗೆ ಸುಮ್ಮನೆ ಹಂಗೆ ಉಟ್ಕೊಂಡು ಕೊಡ್ತೀನಿ ಹೋಗು, ಬಡ್ಕೊಂಬೇಡ. ಬಡ್ಕೊಂಬಿಡ್ತಾರೆ ನಿಂಗೆ ಇದ್ದಿದ್ದಂಗೆ ಹೇಳಿದ್ರೆ ಹಂಗೆ ಎತ್ಕೊಂಬಂದು ಹಂಗೆ ಉಟ್ಕೊಂಬಿಟ್ಟವಳೆ. ಮವ, ಗಂಡೋರು ಎಷ್ಟೊತ್ತಿಗೆ ಬಂತಾರಂತೆ ಮವ?
ಅವರ 2:30ರಿಂದ 3 ಗಂಟೆಗೆ ಬರ್ತಾರಂತಮ್ಮ. ಅವರು ನಾವು 4 ಗಂಟೆಗೆ ಬರ್ತೀರಂದ್ರು. ಬ್ಯಾಡ, ಅಷ್ಟು ಮುಂಚೆಗನ ಬರ್ರಪ್ಪ ಅಂತ ಹೇಳಿದ್ದೀನಿ.
ಓ ಸರಿ ಬಿಡ್ರಿ ಹಂಗಾದ್ರೆ. ಅವರು ಅರ್ಶಿನ ತತ್ತಾರಲ್ಲ?
ಹ್ಞೂ, ತತ್ತಾರೇನೋ, ತರ್ದಿರ್ತಾರ. ಅವ್ರ ಅರ್ಶಿನ ನಾವು, ನಮ್ಮ ಅರ್ಶಿನ ಅವ್ರಿಗೆ ಬೇಕಲ್ಲಮ್ಮ, ತಂದೆ ತತ್ತಾರೆ. ನೀವು ರೆಡಿ ಮಾಡ್ಕೊಂಡ್ರಾ?
ಇಲ್ಲಪ್ಪ, ಮಿಕ್ಸಿಗೆ ಹಾಕೋಗವಳೆ, ಎಲ್ಲ ಮಿಕ್ಸಿ ಹೋಗದೆ.
ಓ, ಎಲ್ಲ ನೋಡ್ಕೊಳ್ಳಿ ಶಾಸ್ತ್ರಕ್ಕ ಒಂಚೂರು ಅರ್ಶಿನ ಮಿಕ್ಸ್ ಮಾಡ್ರಮ್ಮ, ಇನ್ನೇನು ಮಾಡೋಕ್ಕಾಗ್ತದೆ. ಓಹೋ, ಇದೇನಮ್ಮ ನಮ್ಮ ದಂತದ ಗೊಂಬೆ ಹಿಂಗೆ ನಿಂತ್ಕೊಂಬಿಟ್ಟದೆ? ಹಾಂ, ಅದ್ಯಾಕ ಮಕ ಹುಂಚೆನ್ ತಿಂದೊಳಂಗೆ ಇಕ್ಕೊಂಡಿರೋದು? ನೋಡಮ್ಮ, ಅಣ್ಣ ಅಣ್ಣ ಅಂತ ಹಿಂದೆ ತಿರುಗ್ತಾ ಇದ್ದಳು ಇವತ್ತು. ಹಾಂ, ಮದುವೆ ಹುಡುಗಿ ಆಗೋದ್ಲು.
ಹೋಗೋಣ, ನಂಗೆ ಇಷ್ಟ ಇಲ್ಲ ಮದುವೆ ಮಾಡ್ಕೊಳಕ.
ಯಾಕಮ್ಮ, ಏನಾಯ್ತು?
ಅಲ್ಲೆಲ್ಲ ಜನ ಹೆಂಗಿರ್ತಾರೋ ಏನೋ. ನಾನು ಇಲ್ಲೇ ಇರ್ತೀನಣ್ಣ, ಮದುವೆ ಆದರೂ ನಾನು ಇಲ್ಲೇ ಇರ್ತೀನಿ. ಹ್ಞೂ, ಇದು ಬಿಡು ಇಲ್ಲೇ. ಓಹೋ, ಇರೋ ಬರೋದೆಲ್ಲ ದೋಸ್ಕೊಂಡು ಹೋಗ.
ಅಯ್ಯೋ, ಏನು ದೋಚ್ಕೊಂಡು ಹೋತಲ್ಲ ಬಿಡಮ್ಮ ಸ್ನೇಹ, ಹಂಗೆಲ್ಲ ಮಾತಾಡ್ಬಾರ್ದು. ಏನು ಮಾಡ್ತೀಯ, ಹೆಣ್ಮಕ್ಳಿಗೆ ಸಹಜ ಆ ಮಾತು ಅವ್ರ ಬಾಯಾಗ ಬಂದೇ ಬರ್ತದೆ, ಜನ ಹೆಂಗೋ ಏನೋ ಅಂತ. ಇಲ್ಲಿ ಇದ್ದಿದ್ದು ರೂಢಿಯಾಗಿ ಇನ್ನು ಹೊಸ್ದಕ್ಕೆ ಹೋದಾಗ ಅವ್ರ ಮನ್ಸಿಗೆ ನೋವು ಆಗೇ ಆಗ್ತೈತೆ. ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮನೆ ಇರಬೇಕು.
ಹಂಗಲ್ಲ ತಾತ, ನೋಡ್ತಾತ ನಂದು ಸೀರೆ ಉಟ್ಕೊಂಡಿರೋದು.
ಅದೇನೋ ಲಂಗಗಳೆಲ್ಲ ತಕೊಂಬಂದ್ರೆ ನಿನ್ನೆ, ಅದು ಒಂದೊಂದು 6-6 ಸಾವಿರ ರೂಪಾಯಿ ಅತ್ಗೆ.
ಓಹೋ, 6-6 ಸಾವಿರ ರೂಪಾಯಿ.
ಹ್ಞೂ, ಅವು ಎತ್ತಕ್ಕಾಗುವ ಅಂತ ತಂದ ತಗೊಂಡವ್ರೆ. ಚೈತನ್ಯ, ಯೋಚನೆ ಮಾಡಬಾರ್ದಮ್ಮ, ನಗುನಗ್ತಾ ಇರ್ಬೇಕು ಆಯ್ತಾ? ನಾವೆಲ್ಲ ಇಲ್ಲೇ ಇದ್ದೀರಲ್ಲ. ಹಾಂ, ನಿಮ್ಮ ಅಮ್ಮನೂ ಅಲ್ಲೇ ಇರ್ತಾಳೆ, ಆವಾಗವಾಗ ಬಂದು ಮಾತಾಡ್ಸ್ಕೊಂಬರ್ತಾಳೆ, ಭಯ ಪಡಬಾರ್ದು.
ಓ, ಬಲೆ ಭಯ ಅವಳ್ಕ.
ಈ ಬೋಡಿ ಮಾತಾಡ್ತಾನೆ ಇರ್ತಾಳಲ್ಲ, ಬಾಯಿ ಮೇಲೆ ಒಂದು ಹಾಕ್ಬೇಕಲ್ಲ ಪಟ್ಟಂತ ಈ ಬೋಡಿಕ.
ಹಾಕಪ್ಪ, ಹೇಳ್ತೀನಿ, ಸರಿಯಾಗಿ ಹಾಕು ಹೇಳ್ತೀನಿ.
ಇವಾಗ ಬಾ, ಇವಾಗ ಹಾಕೋ.
ಬತ್ತೀನಿರು, ಬತ್ತೀನಿರು.
ಬಾ, ನಿಂಗೆ ತಾಕತ್ತಿರ ನಾನು ಹಿಡ್ಕೊಂಡು ಒಂದು ಡೇಟ್ ಹಾಕು ಮತ್ತೆ ನೋಡೋಣ.
ದೂರ ಓಡೋಗ್ಬಿಟ್ಟಲ್ಲ, ಏಟಾಕು ಏಟಾಕು ಅನ್ನೋದು ಇಲ್ಲ, ಹತ್ರಕ್ಕೆ ಬರಬೇಕು.
ಹ್ಞೂ, ಹಂಗಲ್ಲ, ಇವಾಗ ಬಾಪ ಶಿವಪ್ಪ, ಇವಾಗ ಬಾ.
ಬತ್ತೀನಿ ಬತ್ತೀನಿ.
ಆ ಮದುವೆ ಆದಮೇಲೆ ಹೆಣ್ಣು ಗಂಡನ್ನ ಕೂಳಿಸ್ತಾರಲ್ಲ, ಅದೊಳ್ಳೆ ಚೆನ್ನಾಗಿ ಮಾಡಿಸ್ಬಿಟ್ಟಿದ್ದೀರಪ್ಪ. ನಂಗಂತೂ ಆ ಚೈತನ್ಯ ಫೋಟೋ ತೋರಿಸಿದ್ಲು, ಬೋಲ್ ಸಂತೋಷ ಆಗೋಯ್ತು. ಹ್ಞೂ, ಬಲೆ ಚೆನ್ನಾಗಿ ಮಾಡಿಸಿದ್ದೀರ ಹೋಗು. ನಾನು ಯಾವತ್ತೂ ನೋಡೇ ಇಲ್ಲ.
ಚೆನ್ನಾಗಿದೆ ಅದಕ್ಕೆ.
ಓ, ಎರಡು ಕಣ್ಣು ಸಾಲ್ದಪ್ಪ, ಎರಡು ಕಣ್ಣು ಸಾಲ್ದು.
ಹ್ಞೂ ಸರತ್ಕೆ, ನಂಗೆ ಇನ್ನೂರಷ್ಟು ಕೆಲಸ ಇದೆ, ನಾನು ಓದ್ತೀನಿ. ಚಿಕ್ಕೋನ್ಕ ಆ ದೇವಸ್ಥಾನ ಹಂಗೆ ರೆಡಿ ಮಾಡಪ್ಪ ಅಂತ ಹೇಳಿದ್ನೆ, ಅವನೇನು ರೆಡಿ ಮಾಡೋನೋ ಇಲ್ಲ, ಹೋಗಿ ನೋಡಬೇಕು.
ಓ, ನಾಗಪ್ಪನ ದೇವಸ್ಥಾನನಾ?
ಹ್ಞೂ ಸರತ್ಗೆ.
ಯಾಕಮ್ಮ ಯೋಚನೆ ಮಾಡ್ತಾ ಇದ್ದ? ಹುಡುಗನ ಕಣ್ಣುಗಳು ಕಾಣಿಸಲ್ಲ ಅಂತನಾ?
ಅಯ್ಯೋ ಅಜ್ಜಿ, ಹಂಗಂತಲ್ಲ, ಏನೋ ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಕಂತಲ್ಲ, ಯಾಕೋ ಮನ್ಸಿಗೆ ಬೇಜಾರಜ್ಜಿ.
ಅಯ್ಯೋ ಹುಚ್ಚುಡ್ಗಿ, ಅದೇನೋ ಹೇಳ್ತಾರಲ್ಲ ಹಂಗೆ, ನಮ್ಮ ಹೆಣ್ಣು ಜನ್ಮನೇ ಅಷ್ಟಮ್ಮ. ಹ್ಞೂ, ತವ್ರ ಮನೆಗೆ ಎಷ್ಟು ದಿನ ಇದ್ದರೆ ಅಷ್ಟೇ ಋಣ, ಏನು ಮಾಡೋಕ್ಕಾಗಲ್ಲ, ಬೇಜಾರು ಮಾಡ್ಕೊಂಬೇಡ. ನೋಡಿ, ಆ ಚಪ್ರಕಂಗೆ ಪೂಜೆ ಮಾಡಿ ಬಾ.
ಹ್ಞೂ ಸರಜ್ಜಿ.
ಅಲ್ಲ, ಈ ಕಲಿಗಾಲದಾಗೂ ಇಂಥವೆಲ್ಲ ಅವ? ಹಾಂ, ಇದನ್ನು ಕನಸ ಇಲ್ಲ ನಿಜನಾ? ಹಾಂ, ಏನಿದು? ಹ್ಞೂ, ಸಿಂಪಲಾಗಿ ರೆಡಿ ಮಾಡಿದ್ದೀನಿ, ಅವ್ರು ಹಂಗೆ ಹೇಳಿದ್ರು ಹಂಗೆ. ಇದನ್ನು ಒಂದ್ಸರಿ ಮುಟ್ಟಬೇಕಲ್ಲ. ಈ ಸುರಂಗದಾಗ ಏನದು? ಏನಿದು ಇಷ್ಟೊಂದು ಬೆಳಕು? ಕಲ್ಲೇನೋ ಅಡ್ಡ ಅದೆ. ಓ, ಎಷ್ಟು ದಪ್ಪನ ಕಲ್ಲು ಅಡ್ಡ ಹಾಕೋರೆ. ಹಾಂ, ಮನುಷ್ಯನ ದೂರ ಅಷ್ಟು ಜಾಗನೂ ಇಲ್ಲೇ. ಏನಿರ್ಬೋದು ಇದ್ರಾಗೆ? ಹಾಂ, ಬೆಳಕೈತೆ, ಲೈಟು ಇಲ್ಲ, ಏನೂ ಇಲ್ಲ. ಎಲ್ಲಿಂದ ಬರ್ತಾದೆ ಈ ಸುರಂಗಕ್ಕೆ ಬೆಳಕು? ಹಾಂ,
ಯಾವ್ದೋ ನೀ ಹಣ್ಣು? ಓ, ಬಲ್ ಚೆನ್ನಾಗಿ ರೆಡಿ ಮಾಡೋನೆ. ಓ, ನಮ್ಮಪ್ಪ ನೋಡ್ಬಿಟ್ರೆ ಖುಷಿ ಬಿದ್ದೋಗ್ಬಿಡ್ತಾನೆ. ಹ್ಞೂ, ಎತ್ತೊಂದು ಹೆಣ್ಣು ಅಣ್ಣ, ಅಣ್ಣ ಹೂಗಳು ರೆಡಿ ಮಾಡೋಣ. ಎತ್ತದಣ್ಣ, ಎತ್ತೊಂದು ಹೆಣ್ಣು ಹೊರಟ್ಬಿಟ್ನ ಹೆಂಗೆ? ಇಲ್ಲ, ಗಾಡಿ ಆಶೆಗೆ ಇದೆ, ಅವರೆಲ್ಲ ಹೊರಟೋದ್ರು, ಬಂದಿದ್ದರು ಒಂದು ಮೂರ್ನಾಲ್ಕು ಜನ. ಏನು ಗಾಡಿ ಆಶೆನೇ ಇದೆ. ಎತ್ತೋಗ್ಬಿಟ್ ನೀ ಹೆಣ್ಣು ನೋಡ. ನಾವು ಏನಣ್ಣ ಮಾಡ್ತಾ ಇದೀಯ ಅಲ್ಲಿ?
ಹಾಂ, ಏನಿಲ್ಲಣ್ಣ, ಏನಿಲ್ಲಣ್ಣ, ಏನಿಲ್ಲಣ್ಣ.
ನೋವು ಬಂದ ಕೆಲಸ ಮಾಡ್ದ ಹೋದ, ಅಷ್ಟಾಗಿ ಇಕ್ಕೊಬೇಕು. ಇಲ್ಲಿಗೆ ಬಂದು ಕಿತಾಪತಿ ಮಾಡಿದವರು ಇವಾಗ ಯಾರೂ ಉಳ್ದಿಲ್ಲ, ಆಯ್ತಾ? ಹೋಗೋಣ, ಎಲ್ಲ ರೆಡಿ ಮಾಡಿದ್ದೆ ಚೆನ್ನಾಗಿ, ಹೋಗು.
ಅಲ್ಲಣ್ಣ, ಸುರಂಗದಾಗ ಎಲ್ಲ ದೀಪನೂ ಇಲ್ಲ, ಲೈಟು ಇಲ್ಲ, ಆ ಬೆಳಕು ಎಲ್ಲಿಂದ ಬರ್ತದೆ?
ನೋಡೋಣ, ಅದೆಲ್ಲ ನಮ್ಮ ಅಪ್ಪನ ಕೇಳೋದು, ನಾವು ಅದಕ್ಕೆಲ್ಲ ತಲೆ ಹಾಕೋರಲ್ಲ, ಆಯ್ತಾ? ಹಾಂ, ಆ ಬೆಳಕು ಅದೆಲ್ಲಿಂದ ಬರ್ತದೋ ನಮಗೆಲ್ಲ ತಿಳಿದು. ನೀನು ಹೋಗೋಣ.
ನೋ, ಅಲ್ಲಿ ತಿರುಗ್ತಾದಲ್ಲ ಕಲ್ಲು.
ಓ, ಇದಾ ದೇವ್ರ ತಲೆ ಮೇಲಿರೋದಾ?
ಹ್ಞೂ ಅಣ್ಣ, ಒಂದೇ ಒಂದ್ಸತಿ ಮುಟ್ಬೋದಣ್ಣ.
ಅಯ್ಯೋ, ಹಂಗೆಲ್ಲ ನಾ ಮಾಡ್ಗಿರ್ತೆ ಅಣ್ಣ, ಹಂಗೆಲ್ಲ ನಾ ಮಾಡ್ಗಿರ್ತೆ, ಕಣ್ಣುಗಳು ಕಳ್ಕೊಂಬಿಡ್ತೀಯ. ಹೋಗೋಣ, ಹೋಗು. ಹೆಂಗೋ ಜೀವನ ಮಾಡಕ್ಕೆ ಒಳ್ಳೆ ದಾರಿ ಅದೇ, ಜೀವನ ಮಾಡ್ಕೊ ಹೋಗೋಣ. ಯಾಕಣ ಮಾಡಬಾರ್ದು ಕೆಲ್ಸಗಳೆಲ್ಲ ಮಾಡಬೇಕು, ಬೇಡ ಹೋಗು.
ಬಾವಾ ಬಾವಾ.
ಓ, ಇಲ್ಲೇ ಅವನೇನೋ, ಇಲ್ಲೇ ಅವನೇ, ಈಗ ಈಗ ಇಲ್ಲೇ ಅವನೇ, ಬಾಣ ಬಾ ನೋಡೋಣ, ಯಾರೋ ಬಂದವ್ರು ನೀನು ಹುಡ್ಕೊಂಡು.
ಇದ್ಯಾರಣ್ಣ?
ಅದ್ಯಾರೋ ನಿನ್ನೆ ಬಾವ ಬಾವ ಅಂತ ಇರ್ಬೇಕು ನೋಡು.
ಇಲ್ಲಣ್ಣ, ನಂಗೆ ಯಾರೋ ತಿಳಿದು. ಬಾಬಾ, ಚಿಕ್ಕ ಬಾಬಾ, ನಾನು ಬಾಬಾ ರಘುವ.
ಹಾಂ, ರಘು
ಬಾಬಾ, ನಾನು ಬಾಬಾ ರಘುವ, ನೀವಾದರೂ ನನ್ನ ಗುರ್ತಿಡೀರಿ ಬಾಬಾ.
ನೆನ್ನೆ ನೋಡಿದಾಗ ಗಡ್ಡ ಮೀಸೆ ಏನೂ ಇರಲಿಲ್ಲ, ಚೆನ್ನಾಗೇ ಇತ್ತು. ಇವಾಗ ಏನು ಇಷ್ಟು ಬಿರಿ ನಾ ಗಡ್ಡ ಮೀಸೆ ಬೆಳೆದ್ಬಿಟ್ಟದೆ, ಅದಂಗ ಮಾಟ ಮಂತ್ರ ಮಾಡ್ಬಿಟ್ಟೇನಾ?
ಬಾಬಾ, ನಿಜನೇ ನೀವು ಹೇಳ್ತಾ ಇರೋದು, ಮಾಟ ಮಂತ್ರನೇ ಮಾಡೋರೆ ಬಾಬಾ. ನೋ ಅಣ್ಣ, ಸರಣ್ಣ, ನಾನು ಓದ್ತೀನಿ.
ಹ್ಞೂ ಅಣ್ಣ, ಹೋಗ್ ಬೇಡ, ದೇವ್ರು ಹೇಳೋದ್ಮೇಲೆ. ನೋಡಪ್ಪ, ನೀನು ಎತ್ನೋ ಏನೋ ನಂಗೆ ತಿಳಿದು, ಈ ದೇವಸ್ಥಾನಕ್ಕೆ ಮಾತ್ರ ಬರಬೇಡ, ಆಯ್ತಾ? ನಡಿ ಆಚೆಗೆ ನಡಿ, ಈ ದೇವಸ್ಥಾನ ಸರಿ ಇಲ್ಲ, ಒಳ್ಳೆಯವ್ರಿಗೆ ಒಳ್ಳೇದು, ಕೆಟ್ಟವ್ರಿಗೆ ಕೆಟ್ಟದು. ನಡಿಯಪ್ಪ.
ಇಲ್ಲ ಬಾಬಾ, ನೀವಾದರೂ ನನ್ನನ್ನು ಗುರ್ತಿಡೀರಿ ಬಾಬಾ, ನಾನು ಬಾಬಾ ರಘುವ.
ಅಯ್ಯೋ ನಡಿಯೋ, ನಡಿ ನಡಿ, ಎಲ್ಲ ನೋಡಿದ್ರೆ ಕಲ್ಲಿದ್ದಂಗಿದೆಯಾ ನೀನು?
ಬಾಬಾ ಬಿಡು ಬಾಬಾ ನನ್ನನ್ನು.
ಲೇ ಇಲ್ಲಿ ನಡಿಯ, ಆಚೆಗೋಗಿ ಮಾತಾಡೋ ನಡಿಯ, ಇಲ್ಲಿ ಜಾಗ ಸರಿ ಇಲ್ಲ.
ಬಾಬಾ, ನಾನು ಬಾಬಾ ರಘು, ತಳ್ಳಬೇಡ ಬಾಬಾ.
ತಳ್ಳಲ್ಲಿ ನಡಿಯಾ, ನಡಿ ನಡಿ, ಆಚೆಗೆ ನಡಿ, ನಡಿಯೋ ನಡಿ.
ಬಾಬಾ, ನಾನು ಬಾಬಾ ರಘುವ.
ಹ್ಞೂ ಆಯ್ತು, ನೀನೇ ರಘು, ನಡಿ.
ಅಜ್ಜಿ ಅಜ್ಜಿ.
ಓಹೋ, ಏನಮ್ಮ ಲಾಯರ್ ನಮ್ಮನೆ ಗಂಟ ಬಂದ್ಬಿಟ್ಟಿರೋದು ಸಮಾಚಾರ? ನಮ್ಮನೆಗೆ ಈ ಸದ್ಯಕ್ಕೆ ಯಾವ ಕೇಸ್ ಇರ್ಲಿಲ್ಲಮ್ಮ ನಿಂಗೆ ಕೊಡಕ.
ಕ್ರಿಯೇಟ್ ಮಾಡೋಣ ಬಾ ಅಜ್ಜಿ. ಫಸ್ಟು ನಿಮ್ಮದೇ ಡೈವರ್ಸ್ ಕೇಸ್ ತಗೊಂತೀನಿ.
ಯಾರ್ಕೋ ಡೈವರ್ಸು?
ನಿಂಗೂ ತಾತನಿಗೆ ಇಬ್ರಿಗೂ ಡೈವರ್ಸ್ ಕೊಡ್ಸ್ಬಿಡ್ತೀನಮ್ಮ. ಅಂಬುಜಿ ಹಂಗ ನನ್ನ ನೆಮ್ಮದಿಯಾಗಿರ್ತಾಳೇನೋ? ಓ ಹಂಗೆ ಮಾಡಮ್ಮ, ಹಂಗೆ ಮಾಡು. ಅಜ್ಜಿ, ನಿನ್ನ ಹತ್ರ ಒಂದು ಮಾತು ಹೇಳ್ಬೇಕಂತ ಬಂದಿದ್ದೀನಿ ಅಜ್ಜಿ. ನಾನು ಹೇಳ್ದಂಗೆ ಕೇಳ್ತೀಯ ಅಜ್ಜಿ ನೀನು? ಹೇಳಮ್ಮ, ಏನು ಹೇಳು?
ಕೂತ್ಕೋ, ಕಾಫಿ ಇಕ್ಕೊಂಬರ್ತೀನಿ, ಕೂತ್ಕೊಂಡು ಮಾತಾಡೋಣ.
ಇಲ್ಲ ಅಜ್ಜಿ, ಕೆಲಸ ಐತೆ, ಇಲ್ಲಿನ ಕೆಲ್ಸಗಳೆಲ್ಲ ಅಲ್ಲೇ ಐತೆ. ಸಾಯಂಕಾಲ ಅರ್ಶಿನ ಇಕ್ಕಕ್ಕೆಲ್ಲ ಹೇಳೋರಲ್ಲ.
ಅಲ್ಲ, ನಮ್ಮನೆಗೆ ನಾನು ಹೋಗೋದಕ್ಕೆ ಯಾರೇನು ಹೇಳ್ಬೇಕು? ಯಾರೇನು ಹೇಳ್ಬೇಕಾಗಿಲ್ಲ, ನಾನೇ ಓದ್ತೀನಿ. ಹೇಳಮ್ಮ ಏನಂತ.
ಅಜ್ಜಿ, ನನ್ನ ಮಾತು ಕೇಳಜ್ಜಿ. ರೂಪ ಅತ್ತೆನಾ ಅಲ್ಲಿ ಬೇಡ ಅಜ್ಜಿ, ಇಲ್ಲಿ ಕರ್ಕೊಂಬ ಅಜ್ಜಿ. ನೀನೇನಾದರೂ ಇಲ್ಲಿ ಕರ್ಕೊಂಬರ್ಲಿಲ್ಲ ಅಂತಂದ್ರೆ ಮುಂದೆ ಅನಾಹುತ ಆಗುತ್ತೆ ಅಜ್ಜಿ.
ಯಾಕಮ್ಮ ಕಾರುಣ್ಯ?
ಹೌದಜ್ಜಿ, ನನ್ನ ಮಾತು ಕೇಳಜ್ಜಿ. ಅಲ್ಲಿ ಯಾಕೋ ಪರಿಸ್ಥಿತಿ ಚೆನ್ನಾಗಿಲ್ಲ. ಹ್ಞೂ, ರೂಪ ಅತ್ತೆನ ಇಲ್ಲಿ ಕರ್ಕೊಂಬಂದ್ಬಿಡಜ್ಜಿ.
ಅಲ್ಲ, ಏನು ತೊಂದರೆ ಇಲ್ಲಲ್ಲ, ಆರಾಮಾಗಿ ಅವಳಲ್ಲ.
ತೊಂದರೆ ರೂಪ ಅತ್ತೆಗಿಲ್ದಿದ್ರು ಮಗುಗಾದ್ರೂ ನಾಳೆ ಬೆಳಗ್ಗೆ ತೊಂದರೆ ಆಗ್ಬೋದಲ್ಲ. ಹಾಂ, ನನ್ನ ಮಾತು ಕೇಳಜ್ಜಿ, ರೂಪ ಅತ್ತೆನ ಇಲ್ಲಿ ಕರ್ಕೊಂಬ ಅಜ್ಜಿ.
ಕಾಮಾಕ್ಷಿ ಏನೇನು ಬೈಕಂತಾಳೇನೋ?
ನಾನು ಹೇಳ್ತೀನಿ ಕಾಮಾಕ್ಷಮ್ಮಂಗೆ, ನೀನು ರೂಪ ಅತ್ತೆನ ಇಲ್ಲಿ ಕರ್ಕೊಂಬ ಅಜ್ಜಿ.
ಹ್ಞೂ ಸರಿ ಬಿಡು. ಯಾಕ ಏನು ಅಂತ ಹೇಳಿದ್ರೆ ನಂಗೂ ಅರ್ಥ ಆಗ್ತದಲ್ಲ.
ಹೇಳ್ತೀನಿ, ಎಲ್ಲದಕ್ಕೂ ಸಮಯ ಬರಲಿ ಹೇಳ್ತೀನಿ. ರೂಪ ಅತ್ತೆ ಇವಾಗ ಅಲ್ಲಿರೋದು ಬೇಡ, ನೀನು ಇಲ್ಲಿಗೆ ಕರ್ಕೊಂಬಂದ್ಬಿಡು. ಇವಾಗ ಒಂದೆರಡು ದಿವಸ ಅಲ್ಲ ಅವಳಲ್ಲ, ಹಾಂ, ಅದು ಆಸೆ ತೀರೋಯ್ತು, ಇಲ್ಲಿ ಕರ್ಕೊಂಬಂದ್ಬಿಡಜ್ಜಿ. ಏನಾದರೂ ತೊಂದರೆ ಆಗುತ್ತಜ್ಜಿ?
ತೊಂದರೆನಾ?
ಹ್ಞೂ ಸರಿ ಬಿಡಮ್ಮ, ಸರಿ ಬಿಡು. ನಮಗೂ ಬೇಜಾರಾಗ್ಬಿಟ್ಟದೆ, ಏನೋ ಬೇಕು ಅಂತದ್ ಮನೆಯೆಲ್ಲ. ಕರ್ಕೊಂಬರ್ತೀನಿ ಬಿಡಮ್ಮ ಆಮೇಲೆ ಹೋಗಿ.
ಇಲ್ಲ, ಇವಾಗಲೇ ಕರ್ಕೊಂಬರೋಣ ಬಾಜಿ, ನಾನು ಬರ್ತೀನಿ ಕಾಮಾಕ್ಷಮ್ಮನ್ಗೆ ಹೇಳ್ಬಿಟ್ಟು.
ಹ್ಞೂ ಸರಿ ನಡಿ. ನೀನು ಇಷ್ಟು ಹೇಳಿದ್ಮೇಲೆ ಯಾಕ, ನಡಿ.
ಮುಂದುವರಿಯುವುದು.